ಕೊಪ್ಪಳದಲ್ಲಿ ಬುಲ್ಡೋಟಾ ಕಂಪನಿಯ ಉಕ್ಕು ಕಾರ್ಖಾನೆ ಶೀಘ್ರ ಸ್ಥಾಪಿಸುವಂತೆ ಒತ್ತಾಯಿಸಿ ಭೂಮಿ ನೀಡಿದ ರೈತರು ಇಂದು ಪ್ರತಿಭಟನೆ ನಡೆಸಿದರು. 2006ರಲ್ಲಿ ರಾಜ್ಯ ಸರ್ಕಾರ ಉಕ್ಕಿನ ಕಾರ್ಖಾನೆ ಸ್ಥಾಪಿಸುವ ಉದ್ದೇಶದಿಂದ ರೈತರ ಭೂಮಿಯನ್ನು ಸ್ವಾಧೀನಪಡಿಸಿಕೊಂಡಿದ್ದು, ಭೂಮಿ ನೀಡಿದ ಪ್ರತಿ ಮನೆಗೆ ಕಾರ್ಖಾನೆಯಲ್ಲಿ ಉದ್ಯೋಗ ನೀಡುವ ಭರವಸೆ ನೀಡಿತ್ತು. ನಗರದ ಅಶೋಕ ವೃತ್ತದಿಂದ ಡಿಸಿ ಕಚೇರಿವರೆಗೆ ಪ್ರತಿಭಟನಾಕಾರರು ರ್ಯಾಲಿ ನಡೆಸಿ ಶೀಘ್ರ ಕಂಪನಿ ಸ್ಥಾಪಿಸುವಂತೆ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ದೂರದರ್ಶನದೊಂದಿಗೆ ರೈತ ಹನುಮಂತಪ್ಪ, ರಾಜ್ಯ ಸರ್ಕಾರ ನಮ್ಮ ಭೂಮಿಯನ್ನು ಸ್ವಾಧೀನಪಡಿಸಿಕೊಂಡು ಹತ್ತಾರು ವರ್ಷಗಳೇ ಕಳೆದಿದ್ದರೂ ಈವರೆಗೆ ಕಂಪನಿ ಸ್ಥಾಪನೆ ಮಾಡಿಲ್ಲ.
ಒಂದು ಆದೇಶ ಅಂತ ಹೇಳ್ಬಿಟ್ಟು ವಿಳಂಬ ಆಗ್ತಾ ಇದೆ.
ರೈತರಿಗೆ ಭೂಮಿಯೂ ಇಲ್ಲ, ಉದ್ಯೋಗವೂ ಇಲ್ಲದಂತಾಗಿದೆ. ಒಂದು ತಿಂಗಳಲ್ಲಿ ಕಾಮಗಾರಿ ಆರಂಭ ಮಾಡದಿದ್ದರೆ ಹೋರಾಟ ತೀವ್ರಗೊಳಿಸಲಾಗುವುದು ಎಂದರು.
ಬಲ್ಡೋಟ ಕಂಪನಿ ಸ್ಥಾಪನೆ ಆಗ್ಲೇಬೇಕು. ಯಾವ ಉದ್ದೇಶವನ್ನು ಇಟ್ಟುಕೊಂಡು ನೀವು ಭೂಮಿಯನ್ನ ತೆಗೆದುಕೊಂಡ್ರಿ, ಆ ಒಂದು ಉದ್ದೇಶವನ್ನ ಇಟ್ಟುಕೊಂಡು ನೀವು ಕಾರ್ಖಾನೆಯನ್ನ ಸ್ಥಾಪನೆ ಮಾಡಬೇಕು. ಇಲ್ಲ ಅಂತಂತಂದ್ರೆ ನೀವು ಒಂದು ತಿಂಗಳ ಒಳಗಡೆ ನಮ್ಮ ಇಡೀ 360 ಎಲ್ಲ ರೈತರ ಮಕ್ಕಳಿಗೆ ಸರ್ಕಾರಿ ನೌಕರಿಯನ್ನ ಕೊಡಿಸ್ಬೇಕು.
ಮತ್ತೊಬ್ಬ ರೈತ ಹನುಮೇಶ, ಉಕ್ಕು ಕಾರ್ಖಾನೆಗಾಗಿ ಭೂಮಿ ನೀಡಿದ ರೈತರಿಗೆ ಅನ್ಯಾಯವಾಗಿದೆ. ಶೀಘ್ರವೇ ಕಂಪನಿ ಸ್ಥಾಪಿಸುವಂತೆ ಜಿಲ್ಲಾಧಿಕಾರಿ ಮೂಲಕ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಲಾಗಿದೆ ಎಂದು ತಿಳಿಸಿದರು.
ಸರ್ಕಾರಿ ನೌಕರಿ ಕೊಡಬೇಕು. ಇಲ್ದಿದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಉಗ್ರವಾದ ಹೋರಾಟ ಮಾಡುವ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಮಾಡ್ತೇವೆ. ಇಲ್ಲದೇ ಇದ್ರೆ ನಾವು ರೈತರ ಮಕ್ಕಳು ಎಲ್ಲಿಗೆ ಹೋಗ್ಬೇಕು ಸ್ವಾಮಿ? ದಯವಿಟ್ಟು ನಮ್ಮ ಮನವಿಯನ್ನು ಸ್ವೀಕರಿಸಿಕೊಂಡು ರೈತರ ಮಕ್ಕಳಿಗೆ ಆದಷ್ಟು ಬೇಗನೆ ಸರ್ಕಾರಿ ನೌಕರಿ ಕೊಡಿ, ಇಲ್ಲಾಂದ್ರೆ ನಮಗೆ BSPL ಕಾರ್ಖಾನೆ ಮಾಡಿ ಆದಷ್ಟು ಬೇಗನೆ ಕೆಲಸವನ್ನು ಕೊಡಿಸ್ಬೇಕು.
ರೈತ ಮಹಿಳೆ ಗಂಗಮ್ಮ, ಸರ್ಕಾರ ಶೀಘ್ರ ಕಂಪನಿ ಆರಂಭಿಸಿ ನಮ್ಮ ಮಕ್ಕಳಿಗೆ ಉದ್ಯೋಗ ನೀಡಬೇಕು, ಇಲ್ಲವೇ ಭೂಮಿ ವಾಪಸ್ ಕೊಡಬೇಕು ಎಂದು ಒತ್ತಾಯಿಸಿದರು.
ಇಲ್ಲ, ಏನಿಲ್ಲ, ಮಕ್ಕಳದೆಲ್ಲ ನಮ್ದು ಇಲ್ಲ ಸಹಿ, ಯಾರ್ದು ಸಹಿ ಇಲ್ಲ. ಅವ್ರು ಮೋಸ ಮಾಡಿ ನಮ್ ಭೂಮಿ ತಗೊಂಡಾರಿ ಸರ್. ಯಾರ್ ಸಹಿ ಐತಿ ಸರ್ಕಾರದಾರ ಅದನ್ನ ತೋರ್ಸನ್ರಿ ಸರ್. ನಮ್ಗೆ ಕೆಲ್ಸ ಬೇಕ್ರಿ ಸರ್, ಕೆಲ್ಸ ಕೊಡ್ಬೇಕ್ರಿ.